ಬಾಗಲಕೋಟೆ ಭಿನ್ನಮತ ಪರಿಹರಿಸುವ ಕೆಲಸ ಆಗಿದೆ. ಸಿಎಂ ಡಿಸಿಎಂ ಸಮಾಧಾನ ಸಂಪರ್ಕ ಮಾಡವ್ರೆ. ಬೆಂಗಳೂರಿನಲ್ಲಿ ಸಚಿವ ಎಂಬಿ ಪಾಟೀಲ್ ಹೇಳಿಕೆ. ಜಗದೀಶ್ ಶೆಟ್ಟರ್ ಆಪ್ತನಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಗಾಳ. ಮಾಜಿ ಶಾಸಕ ಯಾದವಾಡ ಭೇಟಿಯಾದ ಬಿಜೆಪಿ ಬಿಡದಂತೆ ಮನವೊಲಿಸಿದ ಮಹಂತೇಶ್. ಅಧಿಕೃತವಾಗಿ ಬಿಜೆಪಿ ಸೇರಿದ ಸುಮಲತಾ. ಬೆಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ಪಕ್ಷ ಸೇರ್ಪಡೆ. ಸುಮಲತಾಗೆ ಬಿಜೆಪಿ ನಾಯಕರಿಂದ ಭರ್ಜರಿ ಸ್ವಾಗತ. ನ್ಯಾಯಪತ್ರ ಹೆಸರಿನಲ್ಲಿ ಕಾಂಗ್ರೆಸ್ ಪ್ರಣಾಳಿಕೆ ಬಿಡುಗಡೆ. ಜನರಿಗೆ 25 ಮಹತ್ವದ ಭರವಸೆಗಳನ್ನು ನೀಡಿದ ಕಾಂಗ್ರೆಸ್. ಮೋದಿ ಹಾಗೂ ಬಿಜೆಪಿ ವಿರುದ್ಧ ವಾಕ್ಸಮರ. ದೇವನಹಳ್ಳಿಯಲ್ಲಿ ಪೊಲೀಸರ ಭರ್ಜರಿ ಕಾರ್ಯಾಚರಣೆ. 1 ಕೋಟಿ ಬೆಲೆ ಬಾಳುವ ಕೊಕೇನ್ ಸೀಸ್. ಹೈದರಾಬಾದ್ನ ಅಬೂಬಕರ್ ಖುರೇಶಿ, ರಾಮು ಗೌಡ ಅರೆಸ್ಟ್.